ನಾಳೆ ಬಿಹಾರ ಚುನಾವಣಾ ಅಖಾಡಕ್ಕೆ ಸಿಎಂ ಎಂಟ್ರಿ ಕೊಡ್ತಾ ಇದ್ದಾರೆ. ವೋಟ್ ಅಧಿಕಾರ ಯಾತ್ರಾ ವೋಟ್ ಅಧಿಕಾರ ಯಾತ್ರೆ ಇದರ ಮೂಲಕವಾಗಿ ಅಧಿಕೃತವಾಗಿ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಬಿಹಾರದ ಸಿಹಾನ್ನಲ್ಲಿ ಬೃಹತ್ ಸಮಾವೇಶ ನಡೀತಾ ಇದೆ. ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಭಾಗಿಯಾಗ್ತಾ ಇದ್ದಾರೆ. ಬಿಹಾರ ಚುನಾವಣಾ ಅಖಾಡಕ್ಕೆ ಇದು ಮೊದಲನೇ ಭೇಟಿಯಾಗಿದೆ ಸಿದ್ದರಾಮಯ್ಯ ಅವರದ್ದು. ಹಿಂದುಳಿದ ಸಮುದಾಯಗಳ ಮತಗಳು ಹೆಚ್ಚಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಅವ್ರನ್ನ ತೋರಿಸಿ ಮತಗಳನ್ನು ಸೆಳೆಯಬೇಕು ಅಂತೇಳಿ ಕಾಂಗ್ರೆಸ್ನ ಪ್ಲಾನ್ ಇದೆ. ಇಲ್ಲಿ Rahul Gandhi ಜೊತೆ ಬಿಹಾರದ ಜನರ ಗಮನ ಸೆಳೆಯುವ ದೃಷ್ಟಿಯಿಂದ ಸಿಎಂ ಅವರು ಇದಕ್ಕೆ ಹೋಗ್ತಾ ಇದ್ದಾರೆ. ನಾಳೆ ಬಿಹಾರ ಚುನಾವಣಾ ಅಖಾಡಕ್ಕೆ ಸಿಎಂ ಎಂಟ್ರಿ ಕೊಡ್ತಾ ಇದ್ದಾರೆ. ವೋಟ್ ಅಧಿಕಾರ ಯಾತ್ರಾ ವೋಟ್ ಅಧಿಕಾರ ಯಾತ್ರೆ ಇದರ ಮೂಲಕವಾಗಿ ಅಧಿಕೃತವಾಗಿ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಬಿಹಾರದ ಸಿಹಾನ್ನಲ್ಲಿ ಬೃಹತ್ ಸಮಾವೇಶ ನಡೀತಾ ಇದೆ. ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಭಾಗಿಯಾಗ್ತಾ ಇದ್ದಾರೆ. ಬಿಹಾರ ಚುನಾವಣಾ ಅಖಾಡಕ್ಕೆ ಇದು ಮೊದಲನೇ ಭೇಟಿಯಾಗಿದೆ ಸಿದ್ದರಾಮಯ್ಯ ಅವರದ್ದು. ಹಿಂದುಳಿದ ಸಮುದಾಯಗಳ ಮತಗಳು ಹೆಚ್ಚಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಅವ್ರನ್ನ ತೋರಿಸಿ ಮತಗಳನ್ನು ಸೆಳೆಯಬೇಕು ಅಂತೇಳಿ ಕಾಂಗ್ರೆಸ್ನ ಪ್ಲಾನ್ ಇದೆ. ಇಲ್ಲಿ Rahul Gandhi ಜೊತೆ ಬಿಹಾರದ ಜನರ ಗಮನ ಸೆಳೆಯುವ ದೃಷ್ಟಿಯಿಂದ ಸಿಎಂ ಅವರು ಇದಕ್ಕೆ ಹೋಗ್ತಾ ಇದ್ದಾರೆ.